Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಭಾಸನ ಪ್ರತಿಜ್ಞಾಯೌಗಂಧರಾಯಣ. ಪ್ರಸ್ತುತಿ ಜ್ಯೋತಿ ಎ ಉಡುಪ.
ಪ್ರತಿಜ್ಞಾ ಯೌಗಂಧರಾಯಣವು ಭಾಸಕವಿಯ ನಾಲ್ಕು ಅಂಕಗಳ ನಾಟಕವಾಗಿದೆ. ಇದು ಭಾಸನ ಸ್ವಪ್ನವಾಸವದತ್ತ ನಾಟಕದ ಪೂರ್ವಭಾಗವಾಗಿದೆ. ಭಾಸನು ಸಂಸ್ಕೃತ ಭಾಷೆಯ ಪ್ರಾಚೀನ ಕಾಲದ ಸುಪ್ರಸಿದ್ಧ ನಾಟಕಕಾರ. ಕಾಳಿದಾಸನು ತನ್ನ ಕೃತಿಯಲ್ಲಿ ಭಾಸನ ಹೆಸರು ಹೇಳಿರುವುದರಿಂದ ಭಾಸನು ಕಾಳಿದಾಸನಿಗೂ ಮೊದಲು ಇದ್ದವನೆಂದು ತಿಳಿಯಬಹುದಾಗಿದೆ. ಭಾಸಕವಿಯ ಪ್ರಸಿದ್ಧ ಹದಿಮೂರು ನಾಟಕಗಳಲ್ಲಿ ಸ್ವಪ್ನವಾಸವದತ್ತ ಮತ್ತು ಪ್ರತಿಜ್ಞಾ ಯೌಗಂಧರಾಯಣ ಬುದ್ಧನ ಸಮಕಾಲೀನನಾದಂತಹ ಉದಯನ ಎಂಬ ರಾಜನ ಸುತ್ತ ಇದ್ದ ದಂತಕಥೆಯನ್ನು ಆಧರಿಸಿದೆ. ನಾಟಕದ ಕಥಾವಸ್ತು ಕೌಶಂಬಿಯ ರಾಜ ಉದಯನನದ್ದಾದರೂ ಇದರಲ್ಲಿ ಪ್ರಮುಖ ಪಾತ್ರ ಅವನ ಮಂತ್ರಿ ಯೌಗಂಧರಾಯಣದ್ದೇ ಆಗಿದೆ. ಆನೆಗಳ ಬೇಟೆಯಲ್ಲಿ ಆಸಕ್ತನಾದ ಉದಯನನು ವಾಸವದತ್ತೆಯ ತಂದೆಯಾದ ಮಹಾಸೇನನು ಕಾಡಿನಲ್ಲಿ ಮಾಡಿಸಿಟ್ಟಿದ್ದ ಕೃತ್ರಿಮ ಆನೆಯನ್ನು ತನ್ನ ವೀಣಾವಾದನದ ಮಂತ್ರವಿದ್ಯೆಯಿಂದ ವಶಪಡಿಸಿಕೊಳ್ಳಲು ಹೋಗಿ ಸೆರೆ ಸಿಕ್ಕುತ್ತಾನೆ. ಸೆರೆಯಾದ ಮಗನಿಗಾಗಿ ಉದಯನನ ತಾಯಿ ಶೋಕಿಸುತ್ತಾಳೆ. ತಾಯಿಗೆ ಕಳಿಸಿದ ಮಂತ್ರಿಯಾದ ಯೌಗಂಧರಾಯಣನಿಗೆ ತಿಳಿಸು ಎಂಬ ಉದಯನನ ಸಂದೇಶದಿಂದ ಉತ್ತೇಜನಗೊಂಡ ಯೌಗಂಧರಾಯಣನು ತನ್ನ ದೊರೆಯನ್ನು ಬಿಡಿಸಿಕೊಂಡು ಬರುವೆನೆಂದು ಪ್ರತಿಜ್ಞೆ ಮಾಡುತ್ತಾನೆ. ಈ ಮಧ್ಯೆ ಮಹಾಸೇನ ಮತ್ತು ಅವನ ರಾಣಿಯರು ತಮ್ಮ ಮಗಳಾದ ವಾಸವದತ್ತೆಯ ವಿವಾಹದ ವಿಚಾರದಲ್ಲಿ ತೊಡಗಿರುತ್ತಾರೆ. ಅದೇ ಸಮಯದಲ್ಲಿ ಉದಯನನು ಸೆರೆ ಸಿಕ್ಕನೆಂಬ ವಿಚಾರವು ಮಹಾಸೇನನಿಗೆ ತಿಳಿದು ಉದಯನನ ಬಗ್ಗೆ ಅಪಾರ ಗೌರವವನ್ನು ಹೊಂದಿದ್ದ ಅವನು ವಿಸ್ಮಯವನ್ನೂ ಸಂಭ್ರಮವನ್ನು ಅನುಭವಿಸುತ್ತಾನೆ. ಯೌಗಂಧರಾಯಣ ಉದಯನನನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ಹುಚ್ಚು ಬ್ರಾಹ್ಮಣನ ವೇಷದಲ್ಲಿ ಮಹಾಸೇನನ ರಾಜಧಾನಿಗೆ ಬರುತ್ತಾನೆ. ಉದಯನನ ಇನ್ನೊಬ್ಬ ಮಂತ್ರಿಯು ಶ್ರಮಕನ ವೇಷದಲ್ಲಿ ಅಲ್ಲಿಗೆ ಬರುತ್ತಾನೆ. ಸೆರೆವಾಸದಲ್ಲಿದ್ದ ಉದಯನನು ಮಹಾಸೇನನ ಇಷ್ಟದಂತೆ ವಾಸವದತ್ತೆಗೆ ವೀಣೆ ಹೇಳಿಕೊಡುತ್ತಾ ಅವಳ ಪ್ರೇಮದಲ್ಲಿ ಸಿಕ್ಕಿರುವುದು ಯೌಗಂಧರಾಯಣನಿಗೆ ತಿಳಿದುಬರುತ್ತದೆ. ತುಸು ಚಿಂತಿಸಿದ ಯೌಗಂಧರಾಯಣನು ಇಬ್ಬರನ್ನೂ ಬಿಡಿಸಿಕೊಂಡು ಹೋಗುವುದಾಗಿ ಪುನರ್ಪ್ರತಿಜ್ಞೆ ಮಾಡುತ್ತಾನೆ. ಯೌಗಂಧರಾಯಣನ ಪ್ರಯತ್ನದಿಂದಾಗಿ ಉದಯನ ವಾಸವದತ್ತೆಯರಿಬ್ಬರೂ ಆನೆಯ ಮೇಲೆ ಕುಳಿತು ತಪ್ಪಿಸಿಕೊಂಡು ಹೋಗುವರು. ಅವರನ್ನು ಹಿಂಬಾಲಿಸಿದ ಮಹಾಸೇನನ ಸೈನಿಕರಿಗೂ ಗುಪ್ತವೇಷದಲ್ಲಿ ರಾಜಧಾನಿಯಲ್ಲೆಲ್ಲ ಆವರಿಸಿದ್ದ ಯೌಗಂಧರಾಯಣನ ಸೈನಿಕರಿಗೂ ಯುದ್ಧವಾಗಿ ಯೌಗಂಧರಾಯಣನು ಸೆರೆ ಸಿಕ್ಕುತ್ತಾನೆ.
ಮಹಾಸೇನನು ಯೌಗಂಧರಾಯಣನ ಶೌರ್ಯ, ಧೈರ್ಯ ಮತ್ತು ಸ್ವಾಮಿಭಕ್ತಿಗೆ ಮೆಚ್ಚಿ ಸುವರ್ಣ ಪಾತ್ರೆಯನ್ನು ಉಡುಗೊರೆಯಾಗಿ ಕೊಟ್ಟು ಮಂತ್ರಿಯನ್ನು ರಾಜ್ಯಕ್ಕೆ ಹಿಂದೆ ಕಳುಹಿಸಲು ನಿಶ್ಚಯಿಸುತ್ತಾನೆ. ಏತನ್ಮಧ್ಯೆ ವಾಸವದತ್ತೆಯ ತಾಯಿ ಅಂಗಾರವತಿಯು ತನ್ನ ಮಗಳು ಹೋದಳೆಂಬ ಕಾರಣದಿಂದ ಪ್ರಾಣ ಕಳೆದುಕೊಳ್ಳಲು ಪ್ರಯತ್ನಿಸುತ್ತಾಳೆ. ಆದರೆ ಅಷ್ಟರಲ್ಲಿ ಮಹಾಸೇನನು ಉದಯನ ವಾಸವದತ್ತೆಯರ ವಿವಾಹ ವಿಚಾರ ತಿಳಿಸಿ ಪತ್ನಿಯನ್ನು ಸಮಾಧಾನ ಮಾಡುತ್ತಾನೆ. ನಾಟಕದಲ್ಲಿ ಉದಯನ ವಾಸವದತ್ತೆಯರ ಪ್ರೇಮವೇ ಕಥಾವಸ್ತುವಾದರೂ ಕೊನೆಯ ಗುರಿಯನ್ನು ಸಾಧಿಸಿದ ಯೌಗಂಧರಾಯಣನ ಪ್ರತಿಜ್ಞೆಯೇ ನಾಟಕದ ಕೇಂದ್ರ ಬಿಂದು. ಆದ್ದರಿಂದ ನಾಟಕಕ್ಕೆ ಭಾಸನು ನೀಡಿದ ಶೀರ್ಷಿಕೆ ಔಚಿತ್ಯಪೂರ್ಣವಾಗಿದೆ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಭಾಸನ ಪ್ರತಿಜ್ಞಾಯೌಗಂಧರಾಯಣ.
ಯೌ.
ಪ್ರಸ್ತುತಿ ಜ್ಯೋತಿ ಎ ಉಡುಪ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.